ಏನು ಬಿಡ್ಕೊಂಡಾಳ ಗೊತ್ತಿಲ್ಲ.
ಹಿಂಗೆ ಮಾಡಿ ಹಿಂಗೆ ಹಿಡಿದ್ರಾಗ ಓಡಿ ಹೋಗ್ಬಿಡ್ತಾರೆ. ಅದನ್ನೇನೈತಿ ಹಿಂಗೆ ಮಾಡಿ ಹಿಂಗೆ ಚುಚ್ಬಿಡ್ತಾರೆ.
ಚುಚ್ಚಿ ಬಿಡ್ತಾರನ್ನ. ಈ ಕಿಂಡಿಯಿಂದ ನೋಡಿದ್ರೆ ಇಲ್ಲಿಗ ಉಲ್ಟಾ ಕಾಣುತ್ತೀವಿ ಬಂದು. Hi guys, welcome back to Mister and Missus Sai YouTube channel. ನಾಳೆ ಒಂದು ಪ್ಲ್ಯಾನ್ ಆಗೈತಿ. ನಾವೆಲ್ಲರೂ ಭಾಳ ದಿನ ಆಯ್ತು, ಬಿಸಿಲೂ ಜಾಸ್ತಿ ಐತಿ, ಮನ್ಯಾಗ ಕೂತ್ ಕೂತ್ ಸ್ವಲ್ಪ ನಮ್ಮವ್ವ ನಮ್ಮ ಅಪ್ಪಗೆ ತಲೆ ಚಿಟ್ಟಿರ್ತೈತಿ, ಸ್ವಲ್ಪ ಹೊರಗೆ ಸುತ್ತಾಡ್ಸ್ಕೊಂಬರಮ್ ಅಂತ ಅನ್ಕೊಂಡಿವಿ. ಅದಕ್ಕೆ ನಮ್ಮ ಅವಂದು ತಯಾರಿ ನಡೆದೈತಿ, ಫುಲ್ ಖುಷಿ ಆಗ್ಬಿಟ್ಟಾಳ ನಮ್ಮವ್ವ, ಇವ್ರು ಕರ್ಕೊಂಡು ಹೊಂಟಾರಲ್ಲ ಅಂತೇಳಿ. ಫಸ್ಟ್ ಮಾಡಿದ ಕೆಲಸ ಏನು ಗೊತ್ತೇನ್ರಿ, ನಮ್ಮವ್ವ ರೊಟ್ಟಿ ಮಾಡವತ್ತಾಳ ಹೊರಗೆ ಕೂತು ಮಸ್ತ್ ರೊಟ್ಟಿ ಮಾಡ್ತಾಳೆ. ಈಗ ರೊಟ್ಟಿ ಮಾಡಿ ನಶಿನಾಗ ಹೋಗ್ಬೇಕಲ್ಲ, ಈಗ ತಯಾರು ನಡೆದ್ಬಿಟ್ಟೈತೆ. ಭಾಳ ಭಾರಿ ಖುಷಿ ಆಗೈತೆ ಏನು ಬಿ ಹೋಗೋದು
ಹೋಗುದಲ್ಲ ಯಪ್ಪ, ಅದು ಇದ್ರನ್ ರೊಟ್ಟಿ ತಿನ್ನಕ ನಮಗೆ ಅಂಗಡ್ಯಾನು.
ಎಲ್ಲಿ? ಹಾಂ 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 ನಮ್ಮವ್ವ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಂಡು ಹೋಗ್ತಾಳೆ ಸ್ಪೆಷಲ್ಲಾಗಿ. ಇಳಿಗಿಲೆ ಕೊಯ್ದು ರೂಢಾನ ಹೋಗ್ಬಿಟ್ಟೈತಲ್ಲ ಎಷ್ಟೋ ಜನಕ್ಕೆ. ಮೊದಲು ಗೈಸ್ ಭಾಳ ಮಂದಿ ಮೊದಲು ಬರೀ ಎಲ್ಲ ಇಳಿಗೆ ಈ ಥರ ಇಳಿಗೆ ಯೂಸ್ ಮಾಡ್ತಿದ್ರು. ಬಟ್ ಈಗ ಇಳಿಗೆ ಯೂಸ್ ಮಾಡಲ್ಲ, ಎಲ್ಲರೂ ಚಾಕು. ಆದ್ರೆ ನಮ್ಮವ್ ಇನ್ನೂ ಹಾಂ ಎದಕ್ಕೆ
ಚಾಕು ಚಾಕು ಯಾವ್ದಕ್ಕೆ ಹೇಳು? ಚಾಕು ಜಗಳ ಪಗಳ ಆತಂದ್ರ ಗಂಡ ಹೆಂಡತಿ ಜಗಳ ಚುಚ್ಬಿಡ್ತಾರೆ. ಇದು ಇತ್ತಂದ್ರೆ ಚುಚ್ಚಾಕ ಬರಂಗಿಲ್ಲ. ಅದ್ರ ಸಲಾಗ ಇದನ್ನ ಇಳಿಗಿ ಇಟ್ಕೋಬೇಕು ಮನ್ಯಾಗ ಎಲ್ಲಿ ಯಾರಾಗಲಿ.
ಇಳಿಗೆ ಇಟ್ಕೋಬೇಕೇನ?
ಹ್ಞೂ
ಹಾಂ, ನಿನಗೆ ಚಾಕು ಮೇಲೆ ಕೊಯ್ಯಕ್ಕೆ ಚಲೋ ಅನ್ಸುತ್ತೆ, ಇಳಿಗೆ ಮೇಲೆ ಕೊಯ್ಯಕ್ಕೆ ಚಲೋ ಅನ್ಸುತ್ತೆ?
ಇದು ಭೀ ಹಿಂಗೆ ಕೊಯ್ಯಾಕ ಬರ್ತಂತಂದ್ರೆ ಹಿಂಗೆ ಮಾಡಿ ಹಿಂಗೆ ಹಿಡಿದ್ರಾಗ ಓಡಿ ಹೋಗ್ಬಿಡ್ತಾರೆ. ಅದನ್ನೇನೈತಿ ಹಿಂಗೆ ಮಾಡಿ ಹಿಂಗೆ ಚುಚ್ಬಿಡ್ತಾರೆ.
ಚುಚ್ಚಿ ಬಿಡ್ತಾರನ್ನ. ಯಾರು ಹಂಗೆ ಮಾಡಬೇಡ್ರಿ ಗೈಸ್, ಸುಮ್ಮದು ನಮ್ಮ ಹುಡುಗಾಟ ಮಾಡವತ್ತಾಳ.
ಹ್ಞೂ ಮೇಲಿದ್ದ
ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗೈತಿ. ಯಾರು ಟೇಸ್ಟ್ ಮಾಡ್ತೀರಿ? ನೈಂಟಿ ಪರ್ಸೆಂಟ್ ಎಲ್ಲರಿಗೆ ಟೇಸ್ಟ್ ಮಾಡಾಗ ಬಾಯಾಗ ನೀರು ಬಂದೇ ಬರ್ತಂತ. ಮಾವಿನಕಾಯಿ ಟೇಸ್ಟ್ ಮಾಡಾಗ ನಿಮಗೇನಾರ ಬಾಯಾಗ ನೀರು ಬಂತಂದ್ರೆ ಕಮೆಂಟ್ ಮಾಡಿರಿ ಬಂದೈತಿ ಅಂತೇಳಿ. ನೋಡಿ ಹೆಂಗಾಗೈತಿ, ಭಾರಿ ಮಾಡ್ಯಾಳ ನಮ್ಮವ್ವ.
ಠೀಕ್ ಛೇ,
ಹಾಂ,
ಚಲೋ ಆಗೈತಿ ಖಾರ.
ಸೂಪರ್ ಗೈಸ್.
ಹಿಂಗೆ ಬೇಯಿಸಿ
ಮಾವಿನಕಾಯಿ ಸೀಸನ್ ಬಂತು, ಎಲ್ಲರೂ ಮಾಡ್ಕೊಂಡು ತಿನ್ರಿ ಅಂತೇಳಿ.
ಮಾವಿನಕಾಯಿ ಸೀಸನ್ ಬಂತು, ಎಲ್ಲಾರು ಮಾಡ್ಕೊಂಡು ತಿನ್ರಿವ.
ಹ್ಞೂ
ಖಾರ.
ಚಾಯ್ ಸಂಜೆನಾಗ ಚಾ, ವಾಹ್, ಕರಿ ಚಾ ಕುಡಿಬೇಕು, ಪಿತ್ತಿರಂಗಿಲ್ಲ. ರೊಟ್ಟಿ ಮಾಡಾಕಿ ಅತ್ತಿ ಸೊಸಿ ಮುಂದೆ ಕೂತು ನೋಡ್ತಾ ಯಾರು ಏನು ಅನ್ಬಾರ್ದು ಅಂತೇಳಿ ಈಗ ಚಾ ತಂದು ಕೊಟ್ಟ. ಸೊ ನೈಸ್ ಮಾಡಾಕ ಚಾ ಕುಡೀರಿ, ರೊಟ್ಟಿ ಮಾಡ್ರಿ ಅನ್ನಾಗುತ್ತ, ಹೌದಿಲ್ಲ? ಗುಡ್ ಮಾರ್ನಿಂಗ್ ಗೈಸ್, ನಮ್ಮದು ತಯಾರಿ ನಡೆದೈತಿ. ಮುಂಜಾನೆ ಇದ್ದೀವಿ ಈಗ, ಎದ್ದು ಎಲ್ಲರೂ ರೆಡಿ ಆಗ್ಬಿಟ್ಟಾರ. ನಮ್ಮವ್ವ ನೋಡ್ರಿ ಫುಲ್ ಬೆಂಕಿ ರೆಡಿ ಆಗ್ಯಾಳ.
ಈಗ
ನಮ್ಮವಂದು ಒಂದು ಬ್ಯಾಗ್ ರೆಡಿ ಆಗೈತಿ ಇಲ್ಲಿ ನೋಡ್ರಿ ಹೆಂಗೈತಿ ನಮ್ಮ ಒಂದು ಬ್ಯಾಗ್.
ಕಣಿಗೆ ತೊಗೊಂದಿರಿ ಒಬ್ರ.
ಒಂದಿನಾನು ಈ ಥರ ಹಾಕಲಿಲ್ಲ ಪಾಪ ನಮ್ಮ.
ಹ್ಞೂ ಕಣಿಗೆ
ನಮ್ಮ ಸಲಾಗ ದುಡ್ದು ದುಡ್ದು ಭಾಳ ಇದು ಮಾಡಿದ್ಲು. ಅದಕ್ಕೆ ನಾವು ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗ್ವಿ. ಅರ್ಜೆಂಟ್ ಅರ್ಜೆಂಟ್ ಅಂದರು ನಮ್ಮ ಶಿಸ್ತು ಬೈಲು ಹೊಂಟ್ರು ನೋಡಿ ಇಬ್ರು ಇವರು. ನಮ್ಮ ಓನ್ ಪಡ್ತಕ್ಕೆ ಯಾರೂ ನಿಂದ್ರಂಗಿಲ್ಲ. ಸುಲ್ತಾನ್ ಕೈಯಾಗ ಒಂದು ಬ್ಯಾಗ, ನಮ್ಮ ಅವನ ಕೈಯಾಗ ಒಂದು ಬ್ಯಾಗ. ನನ್ನ ಕೈಯಾಗ ನೋಡ್ರಿ ಏನು ಕೊಟ್ಟಾರ, ನೀರಿನ ಬಾಟ್ಲಿ. ಅಲ್ಲಿ ಬ್ಯಾಸಿಗೆ ಆಗಲೇ ಮೂಲೆ ನೀರು ತೊಗೊಳಕ್ಕಾಗಲ್ಲ ಅಂಥೇಳಿ ಸೊ ಇದು ನೀರಿನ ಬಾಟ್ಲಿ ತೊಗೊಂಟಿ. ಎತ್ತದನ ಹಾಕ್ರಿ ಪಟ ಪಟ ಇಡ್ರಿದ್ರ. ನೀರಿನ ಕ್ಯಾನು ಇದು ಆಯ್ತಾ? ಭಾಳ ಒಳಗಿಡ್ಬೇಡ. ಅದಕ್ಕೆ ಇಷ್ಟೇ ನಮ್ಮ ಲಗೇಜ್. ಇಷ್ಟು ತೊಗೊಂಡು ಒಂದು ಬಾಡಿಗೆ ಕಾರ್ ತೊಗೊಂಡು ಹೋಗ್ಬಿಡೋದು. ಗಾ ಕಾರ್ ನಮ್ದಲ್ಲ, ನಿಮ್ಗೆ ಗೊತ್ತಿದ್ದಿದ್ದೇ ಐತಿ. ಸುಮ್ಮ ಯಾವಾಗ ಒಂದು ಸರಿ. Okay, let's go let's go let's go. ಬಾ, ಕಿಟಕಿ ಹಾಕೊಂಡ್ರಾಕಿಕ್ಕಿ.
ಹತ್ರೀಸ್ರಿ ಅದತ್ರಿ.
ನಮ್ಮಪ್ಪ ಡ್ರೈವರ, ಇವ ಕ್ಲೀನರ, ನಾವೆಲ್ಲ ಓನರ್.
ಏ ಡೋರ್ ಕುಂತಿಲ್ಲ ನೋಡು ಸರಿಯಾಗಿ.
ಹೇ ಡೋರ್ ಕೊಯ್ದೇಕ್ರ.
ಸೊ ಸುಂತಾಗ ವಾಮಿಟ್ ಬರ್ತತ್ತ ಇಲ್ಲಿ, ನಮ್ಮ ಅವ್ವನು ವಾಮಿಟ್ ಬರ್ತತ್ತ ಇಲ್ಲಿ. ಸೆಂಟ್ರ್ ನಾನು ಪ್ರೊಟೆಕ್ಟ್. ಇಬ್ರು ವಾಂತಿ ಬಂದ್ರೆ ಇಬ್ರು ನೀರು ಕೊಡಾಕ. ಸನ್ರೈಸ್ ನೋಡ್ರಿ ಗೈಸ್ ಹೆಂಗೈತಿ. ಇದು ನಮ್ಮೂರು ತಂಗಡಿಗೆ ಹೊಳಿ, ಕೃಷ್ಣಾ ನದಿ ಇದು. ನಿಮ್ಗೆ ಗೊತ್ತಿರ್ಬೋದು ಇಲ್ಲಿ ಇದ್ದವರಿಗೆ. ಸೊ ಇಲ್ಲಿ ಬ್ರಿಡ್ಜ್ ಮೇಲೆ ನಿಂತೀವಿ, ಕೃಷ್ಣಾ ನದಿ ಬ್ರಿಡ್ಜ್ ಮೇಲೆ. ನೀರು ನೋಡಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಅಂಜಿಕೆ ಬರಾಕತೈತಿ. ಹೆಂಗೈತಿ ನೋಡ್ರಿ ನೀರು. ವಾ ವಾ ವಾ, ವ್ಯೂ ವ್ಯೂ ಚಂದ ಐತಿ.
ಏಳು ಸಾವಿರ ಮೈಕ್ ಕಾಡ್ತಾರೆ.
ಗಾಡಿ ನಿಂದ್ರಿಸ್ಬಿಟ್ಟಿವಿ. ನಮ್ಮಪ್ಪ ಎಲ್ಲರೂ ಸೇರ್ಕೇಸಿ ಏನೇನೋ ಮಾಡಾವತ್ತಾರೆ. ಆ್ಯಂಡ್ ತಳಗ್ ಬಾ ಅಮ್ಮ, ತಳಗ್ ಬಂದ್ರೆ ಕವರ್ ಐತಿ. ಸುಂಟಾಗ ಸ್ವಲ್ಪ ವಾಮಿಟ್ ಬಂದಂಗೆ ಹಾಕಿತ್ತು, ಒಂದು ಸ್ವಲ್ಪ ಮಾತಾಡ್ಸಿ ಮಾತಾಡ್ಸಿ ಲೆವೆಲಿಗೆ ತಂದೀವಿ.
ಏ ಮಾಮ ಜಿಗಿ ಹದಿಮೂರು ಸಾವಿರ ರೂಪಾಯಿ ಜಿಗಿ ಕರ್ಕೊಂಡು.
ಓಕೆ ಗಾಯ್ಸ್, ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋ ಮೇಲೆ ಫೋಟೋ ಶೂಟ್ ಮಾಡ್ಕೊಂಡು ಮುಂದೆ ಹೋಗಮ್ಮಂಗೆ. ಇದು ಕಾಲೇಜ್ ಐತೆ ನೋಡ್ರಿ, ಇದು ಎಸ್ ವಿ ಎಮ್ ಕಾಲೇಜ್.
ಮೂರು ಸಾವಿರ ಕೂಸವು.
ಇದು ಎರಡು ಸಾವಿರದ ಹದಿನಾರೊಳಗೆ ನಾನು ಇಲ್ಲೇ ಕಾಲೇಜ್ ಮುಗಿಸೀನಿ.
ಎಷ್ಟು ಮಂದಿ ಬಂದಿರಪ್ಪ?
First P U first P U ಒಂದೇ ವರ್ಷ ಕಲ್ತೀನಿ ಇಲ್ಲಿ.
ಐದು ಮಂದಿ. ಅವ್ರಿಗೆ ಹಿಡ್ದ ಇಲ್ಲ.
ಆಮೇಲೆ ಮುದ್ದೆಬಾಳ ಹೋಗ್ತೀನಿ. ನಾ ಕಲ್ತಿದ್ದ ಕಾಲೇಜ್ ಇದು ಇಲ್ಕಲ್ದಾಗ. ಇಲ್ಕಲ್ದಾಗ ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ ಇದ್ರಿ ಕಮೆಂಟ್ ಮಾಡಿರಿ, ನಾವು ಇಲ್ಕಲ್ಲಿಂದ ಅಂತ. ಎಸ್ ವಿ ಎಮ್ ಕಾಲೇಜ್ ಹತ್ರ ಸುಂಟ ವಾಮಿಟ್ ವಾಮಿಟ್ ಅನ್ನೋತಿದ್ಲು. ಈಗೀಗ ನಾಷ್ಟ ಮಾಡ್ಸಾಕೋತೀನಿ. ಯಾವತ್ತಿಗೂ ಖಾಲಿ ಹೊಟ್ಟೆಲಿದ್ರೆ ಇನ್ನೂ ಜಾಸ್ತಿ ವಾಮಿಟ್ ಆಗುತ್ತೆ. ಸೊ ಅದಕ್ಕೆ ನಮ್ಮವ್ವ ತಿನ್ ತಿನ್ನಂದ್ರೆ ಅಲ್ಲಿ ಓಡಾಡಕೋತಾಳ, ಮಾರಿ ಒಂಥರ ಮಾಡಿಬಿಟ್ಟಾಳ, ಉಬ್ಬಳಿಕೆ ಬರಾಕತ್ತೈತೆ ಅಂತೇಳಿ ಈಕಿ ಫೋರ್ಸ್ ಮಾಡಿ ತಿನ್ಸಾಕತ್ತೀನಿ.
ಯಾಕೆ ಬಂದು ಕರ ಪ್ಯಾಕ್ ಬಂದು ಅಂತ ನಡಿತೈತಿ.
ಬರಬ್ಬರಿ ಹಾಕಾಳ ಈಗ ಊಟ ಮಾಡಿದ್ರೆ ಸುದ್ದಕ್ಕೆ. ಇಲ್ಲಿ ಒಂದು ಸಂತಿ ನಡ್ತೈತಿ ಇಳಕಲ್ ಒಳಗೆ. ಇಲ್ಲಿ ಯಾಕೆ ಬಂದೆ ಅಂದ್ರೆ ಪುದೀನ ಪುದೀನ ಮತ್ತು ಲಿಂಬೆಹಣ್ಣು ಒಯ್ಬೇಕಂತೇಳಿ. ಯಾಕಂದ್ರೆ ನಮ್ಮವ್ವ ಸುನೀತಾ ಇಬ್ಬರು ವಾಂತಿ ಹೊಡ್ಯಾಕತ್ತಾರ. ಸೊ ಅದಕ್ಕೆ ಎರಡು ಒಯ್ಬೇಕು. ಇದರಲ್ಲೇ ವಾಂತಿ ಕಂಟ್ರೋಲ್ ಆಗುತ್ತೆ. ಸ್ವಲ್ಪ ಪುದೀನ ತಿಂದ್ರೆ ಅಂದ್ರೆ ಕಂಟ್ರೋಲ್ ಆಗುತ್ತೆ. ಅದಕ್ಕೆ ನಿಮ್ಗೆ ಯಾರು ವಾಂತಿ ಬರ್ತಿತ್ತು ಅಂದ್ರೆ ಅದನ್ನು ಫಾಲೋ ಮಾಡಿರಿ. ಪುದೀನ ಲಿಂಬೆಹಣ್ಣು ಆಪ್ಷನಲ್ಲ, ಪುದೀನ ಮಾತ್ರ ತಿನ್ನಿರಿ. ತೊಗೊಂಡು ತಪ್ಲ ಒಂದು ಒಂದು ಸ್ವಲ್ಪ ಇಷ್ಟು ಹರ್ಕೋಬೆ.
ಹರ್ಕೊಂದಿನ ಬಿಡಪ್ಪ.
ಇಲ್ಲಿ ತಗೋ.
ತಿಂದೆ.
ಹಾಂ.
ಹ್ಞೂ.
ಹ್ಞೂ, ತೋರೋ ನೀ ತೋ.
ಯಾಕೆ ಯಾಕೋರೆ?
ಹಾಂ.
कुछ आड़ा लगा तो फोर लगाया तो चार
ತೆಗೇಪ್ಪ ತೆಗಿ ನನಗ ವಾಂತಿ ಬರಕತ್ತೈತಿ.
ತಿನ್ನ.
ಏ, ಈಗ ಸದ್ ಜಿಗಿಸ್ತಾ ಹಾಕಿ. ಸರಿ ಸರಿ ಸರಿ.
ತಿನ್ನ ಹಾಗೆ ಅದನ್ನ. ತಗೋ. ಫೈನಲಿ ಬಂದೀವಿ ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನ ಹುಲಿಗಿಗೆ. ನಾನು ಮತ್ತೆ ಸುನೀತಾ, ಮುಂದೆ ನಮ್ಮಪ್ಪ, ನಮ್ಮವ್ವ, ಪ್ರೇಮು. ದೀಪಾನ್ ಕರ್ಕೊಂಬರಕ್ಕಾಗಿಲ್ಲ, ಯಾಕಂದ್ರೆ ಟ್ರಾವೆಲ್ ಆಗಲ್ಲ ಅಂತೇಳಿ, ಆಗಿ ಬರಲ್ಲ ಸ್ವಲ್ಪ, ಅದಕ್ಕಂತೇಳಿ. ಫಸ್ಟ್ ಇಲ್ಲಿಂದ ನೀರು ಚಿಮ್ಮಗುತ್ತಾವು. ಅದಕ್ಕೆ ದರ್ಶನ ತೊಗೊಳ. ಇಲ್ಲೇ ಪ್ರದಕ್ಷಿಣೆ ಹಾಕುವಾಗ ಇಲ್ಲೇ ಒಂದು ಓಡ್ಸಂತ ಓಡ ಹೆಂಗೆ ಓಡ್ತಾವ ನೋಡ್ರಿ. ಓಡ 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 ಓಡ. ದರ್ಶನ ತೊಗೋಬೇಕಂದ್ರೆ ಹುರುಪ್ಲೆ ತೊಗೋಬೇಕ್ರಿ. ಇಲ್ಲಿ ಐತಲ್ಲ ಇದು ಏನಂತಾರೆ ಗೊತ್ತ, ಒಟ್ಟು ತಿರುಗು ಕಲ್ಲು ಅಂತೀನಿ ನಾನು. ಇದನ್ನು ಬೇಡ್ಕೊಂಡು ತಿರುಗಿಸಿದ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ, ತಿರುಗಲಿಲ್ಲ ಅಂದ್ರೆ ಆಗಲ್ಲ ಅಂತ ಅರ್ಥದ. ಸುನೀತಾ ತುರ್ ತಿರ್ಗ್ಸಾಕತ್ತಾಳ, ಏನು ಬೇಡ್ಕೊಂಡಾಳ ಗೊತ್ತಿಲ್ಲ. ಹ್ಞೂ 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 ತಿರ್ಗಿಸಿಲ್ಲ ತಿರ್ಗಿಸಿಲ್ಲ. ಹಾಂ ಗಾಯ್ಸ್, ಎರಡು ರೌಂಡ್ ತಿರ್ಗ್ಸ್ಯಾಳ. ಬಾ.
ಮನಸ್ನ್ಯಾಗ ಇದ್ದಿದ್ದು ಬೇಡ್ಕೊಂಡು ಕಲ್ಲೆತ್ತಿದ್ರ ಇದು ಕಲ್ಲೆತ್ತಂತ ಅದಕ್ಕೆ ಎತ್ತಕ್ ಹೋಗ್ಯಾನ.
ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ಎಲ್ಲೇನು ಗೊತ್ತಿಲ್ಲ, ನಾವು ಅಪ್ಪಾರ್ ಕರ್ಕೊಂಡು ಹೋಗ್ಕಾರ ಒಟ್ಟು ಇಲ್ಲೇ ಸುತ್ತಮುತ್ತ. ಮೋಸ್ಟ್ಲಿ ಕಿಷ್ಕಿಂದ ಫಾಲ್ಸ್ ಕರ್ಕೊಂಡಿರ್ಬೋದು, ಇಲ್ಲ ಅಂದ್ರೆ ಇದು ಐತಿ ಯಾವ ಕಮಲಾಪುರ ಒಳಗೆ ಇಲ್ಲಿ ಒಂದು ಝೂ ಐತಿ. ಆ ಝೂಗೆ ಹೋಗಿ ಒಂದಿಷ್ಟು ಪ್ರಾಣಿಗಳು ನೋಡ್ಬೋದು. ಆದ್ರೆ ಇಲ್ಲಿ ನೋಡ್ರಿ, ನಮ್ಮವ್ಗ ಪ್ರೇಮ ಹಿಡ್ಕೊಂಡು ಹಿಡ್ಕೊಂಡು ಎಳ್ದಾಡಕತ್ತಾನ. ನಮ್ಮವ್ವ ಸಾವ್ಕಾಸ್ ಹೊಂಟಾಳ ಅಂಥೇಳಿ ಕೈ ಹಿಡ್ಕೊಂಡು ಜಕ್ಕೊಂಡು ಹೊಂಟ್ಬಿಟ್ಟಾನ. ನಾನು ಸುಂತ ಬಂದ ಕಡೆ ನಡ್ಕೋತ ಹೊಂಟಿದ್ದೆ. ಬಾರಮ್ಮ ಸುಂತ ಕೂಡು, ನಾವಾಗ್ಲೆ ಫಸ್ಟ್ ನೋಡ್ರಿ ನನ್ನ ಕಳಿಸ್ತೈತಿ.
ನೀವು ಫಸ್ಟ್.
ಯಪ್ಪ ಯಾಳಿಲ್ಲ ಯಾಳಿಗಾಲ ಪಟ್ನಾಗ. ಗೈಸ್, ನಾನು ನಮ್ಮ ಅವ್ವನ ಸುಂತಾನ ಹಿಡ್ಕೊಂಡು ಇಲ್ಲಿ ಕೂತೀನಿ. ಇವ್ರು ಆರಾಮಿರ್ಲಿ ಅಂತೇಳಿ ಇವರಿಬ್ರು ಮುಂದೆ ಕೂತ್ಬಿಟ್ಟಾರ. ನಮ್ಮಪ್ಪ ಡ್ರೈವರ್.
ನೀವು ಹಿಂದೆ ಬೇಕಾ ಗಾಳಿ ಬೇಕಂದ್ರೆ ಇದು ಲಾಕ್ ಇಳಿಸ್ಕೊಂಡ್ಬಿಡ್ರಿ ಅಲ್ಲೇ.
ಪುದೀನ ತಿನ್ನೋದು, ಜರ್ನಿ ಮಾಡೋದು ಇಬ್ಬರು ಸಮಾನ. ಇಲ್ಲಿಕಂದ್ರೆ ಕಾರೆಲ್ಲ ಇವರು ಗಬ್ ಬಿಡಿಸ್ಬಿಡ್ತಾರೆ. ಅದಕ್ಕೆ ಪುದೀನ ತಿಂದು ನೀವು ಎಲ್ಲರ ಹೊಂಟಿದ್ರಿ ಅಂದ್ರೆ ಯಾರು ವಾಂತಿ ಹೊಡಿರ್ತಾರೆ, ಪುದೀನ ಯೂಸ್ ಮಾಡ್ರಿ. It's work. Hampi
Very nice.
Hampi ದೇವಸ್ಥಾನ, ಹಂಪಿ ದೇವಾಲಯ.
ಹತ್ರ ಅರ್ಜೆಂಟ್ ಬ್ರೇಕ್.
ಗಾಡಿ ನೆಳ್ಳಿಗೆ ಹಚ್ಚಿಬಿಟ್ಟಿವಿ, ಅದು ತಂಪಿರ್ಬೇಕು, ನಾವು ತಂಪಿರ್ಬೇಕು. ಇಲ್ಲಿಂದ ಸೀದಾ ಈಗ ಹಂಪಿ ದೇವಾಲಯ ಕಾಣಿಸುತ್ತೆ ನೋಡ್ರಿ. ಅಲ್ಲೊಂದು ಹೋಗಿ ಒಂದು ಸ್ವಲ್ಪ ಸುತ್ತರದು ಬಂದ್ಬಿಡು. ಇದು ಸುನಿತಾ ಮತ್ತು ನಾನು. ಗೈಸ್ ಮರಿ ನೋಡ್ರಿ ಇಟ್ಟಿಟ್ಟದು ಎರಡದು, ಅದ್ರದ್ದೊಂದು ಮರಿ, ಇದ್ರದ್ದೊಂದು ಮರಿ. ಇದು ಒಂದು ಹಾಲು ಕುಡಿಯಾಕತ್ತೈತಿ ಇಲ್ಲಿ, ಒಂದು ಮುಕ್ಕೊಂಡೈತಿ. ಹಾಂ, ಎಷ್ಟು ಚಂದಲ್ಲ ಹಿಡಿತದ, ಜಗ್ಗತ್ತದ, ಹೋಗ್ಬೇಡ ಹೋಗ್ಬೇಡಂತೆ. ನೋಡ್ರಿ, ಆ ಕಾಲದಾಗ ಸೈನ್ಸ್ ಯೂಸ್ ಮಾಡ್ಯಾರ ಅವ್ರು. ಇದು ಏನೈತಲ್ಲ ಮೆಂಟ್ರೆನ್ಸ್, ನಾನು ಎಂಟ್ರೆನ್ಸಿಗೆ ಒಂದು ಗೋಪುರ ತೋರಿಸಿದ್ನಲ್ಲ, ಆ ಗೋಪುರ ಈ ಕಿಂಡಿಯಿಂದ ನೋಡಿದ್ರೆ ಇಲ್ಲಿಗೆ ಉಲ್ಟಾ ಕಾಣುತ್ತೆ.
ಫ್ರಂಟ್ ಗೋಪುರ ಏನು ತೋರಿಸಿದ್ವಲ್ಲ ಅದು ಇದು. ಈ ಕಿಂಡಿಯಿಂದ
ಇದು ಒಂದು ಸೈನ್ಸು ಇವಾಗಿಲ್ಲ, ಆವಾಗಲೇ ಯೂಸ್ ಮಾಡಿಬಿಟ್ಟಾರ.
ಇವಾಗ
ಇಲ್ಲಿಂದ ಏನು ಬರ್ತೀವಲ್ಲ, ಇದು ವ್ಯಾಪಾರ ಬೀದಿ. ಇಲ್ಲೆಲ್ಲ ವ್ಯಾಪಾರ ಮಾಡ್ತಿದ್ರಂತ ಮುಂಚೆ ಎಲ್ಲ. ಅವಾಗೆಲ್ಲ ವಹಿವಾಟು ಹೆಂಗಿತ್ತು ಅಂದ್ರೆ ಶೇರ್ಗಟ್ಟಲೆ ಮುತ್ತುರತ್ನಗಳು ಅಳದು ಕೊಡ್ತಾ ಇದ್ರಂತ ಆ ಟೈಮ್ ಒಳಗೆ. ಎಲ್ಲರಿಗೂ ಗೊತ್ತಿದ್ದಿದ್ದು ಐತಿ, ಬಟ್ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳಾಕತ್ತೀನಿ. ಒಂದೊಂದು ಏನೋ ಮಿಸ್ಟೇಕ್ ಆಗಿರ್ಬೋದು, ಮಿಸ್ಟೇಕ್ ಆಗಿದ್ರು ಏನು ತಪ್ಪಿದ್ರೆ ಕಮೆಂಟ್ ಮಾಡಿರಿ, ಹಂಗಲ್ಲಣ್ಣ ಹಿಂಗಂತ, ನೋ ಪ್ರಾಬ್ಲಮ್.
ಹ್ಞೂ
ಗೈಸ್ ಮಂಗೆ ನೋಡ್ರಿ ಈಗ ಒಳಗೆ.
ನಾವ ಕೊಡ್ತೀನಿ.
ಈಗ
ಹಾಯ್ ಅನ್ನಿಸ್ತೀನಿ ತಮ್ಮ ಇಲ್ಲಿ. ಹಾಯ್ ಬೋಲೋ my YouTube channel. Hi ಬೋಲೋ, ಹಾಯ್ ಬೋಲೋ.
ಹಂಪಿ ಎಲ್ಲ ಮುಗಿಸ್ಕೊಂಡು ಗೈಸ್, ನೆಕ್ಸ್ಟ್ ಪ್ಲ್ಯಾನ್ is ಇಲ್ಲೇ ಹಂಪಿ ಹತ್ರ ಝೂ ಐತಲ್ಲ, ಹೊಸ್ದಾಗಿ ಓಪನ್ ಆಗೈತಿ ಏನು ಗೊತ್ತಿಲ್ಲ, ಆದ್ರೆ ನೋಡಿದ್ರೆ ಹೊಸ್ದಾಗಿ ಆಗೈತೆ ಅನ್ಸುತ್ತೆ.
ಚಂಡಿ ಬೇಕಪ್ಪ ಚಂಡಿ.
ಸೊ ಅದಕ್ಕೆ ಝೂಗೆ ಬಂದೀವಿ ಈಗ. Next is ಝೂ.
ಅಚ್ಚಿ.
ಸ್ವಂತಾಗ ಭಾಳ ಮಿಕ್ಕಿ ಬಿಟ್ಟೈತಿ, ಟ್ರಾವೆಲ್ ಮಾಡೋಕ್ಕಾಗವಲ್ದು, ನಾನು ಇಲ್ಲೇ ಬಿಟ್ಟು ಹೋಗ್ಬಿಟ್ರಿ ಅಂತ ನಿಂತಾಳ. ಬಿಟ್ಟೋಲೆ ಇಲ್ಲೇ ಝೂ ಒಳಗೆ ಪ್ರಾಣಿಗಳು ನೋಡ್ಕೋತಿದ್ ಬಿಡು. ಅಳಾಗುತ್ತೇನು? ಹಾಂ, ಓಕೆ ಗೈಸ್, ಅಳಾಕತ್ತಾಳ, ಅಳಬೇಡ, ಸೀದಾ ವಂಡ್ರಾಕ ಗಾಡಿ ಸಂಬಂಧ ಅಳಾಕತ್ತಾಳ.
ಯಾರ ಬಿಸಿಲು
ನಾ ಏನು ಅಂದಿಲ್ಲ ಈಗ, ಗಾಡಿ ಹೋಗಿ ಅಳಾಕತ್ತಾಳ ಈಗ, ಅಳಬೇಡ.
ಏ ಅಳಬಾರ್ದು, ಸುಮ್ಮನೆ ಅಳಬಾರ್ದು.
ಝೂದು ಕ್ಯಾನ್ಸಲ್ ಆಯಿತು, ಈಗ ವಾಟರ್ ಪಾರ್ಕ್ ಬರೋಮ್ ಅಂತೇಳಿ. ಬಿಸಿಲು ಭಾಳ ಐತಿ ಸಿಕ್ಕಾಪಟ್ಟಿ.
ಹೋಟೆಲ್ ಕಾಗತ್ತೆ ಹೊರಗೆ.
ನಮ್ಮ ಅವ್ಗ ಚೂಡಿದಾರ್ ಉಡಿಸ್ಬಿಟ್ಟಿವಿ.
ಏ ಅವು ಏನು ಹೇಳ್ರಿ, ಹೆಂಗೈತೆ ಅಯ್ಯಪ್ಪ ನಾನು ಹಿಂದೆ
ಪ್ರೇಮ ಇಲ್ಲದನ. ಏ ಬರ್ರಿ, ಜಲ್ದಿ ಜಲ್ದಿ ಬರ್ರಿ. ಸುಂಟ ಅಂತರೂ ಫುಲ್ ಇದಾಗ್ಬಿಟ್ಟ, ನರ್ವಸ್ ಆಗ್ಬಿಟ್ಟ.
ಹಾಂ, ಹಾಯ್, ಆರಾಮ?
ಇದಂತ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಾರ ಹಂಗೆ ಇಲ್ಲಿ ಮಾತಾಡ್ಸೋತಾರ. ಈಗ ಸೀದಾ ಅಲ್ಲೇ ಹೋಗೋದು ಗೈಸ್. ಏ ಏನು ಮಾಡ್ತೀವಿ ವಾಟರ್ ಪಾರ್ಕ್ ಒಳಗೆ?
ಏನಿಲ್ಲಪ್ಪ, ನೀರಾಗಪ್ಪ ನಾ ಕುಂದಿರ್ತೀನಿ.
ನೀರಾಕಪ್ಪನ ಕುಡ್ತೆ, ನೀ ಏನು ಮಾಡ್ತಿ? ಈಕಿ ವಾಂತಿ ಹೊಡೆದೊಳಗೆ ಸಾಕಾಗೈತಿ, ಮಾತಾಡಲ್ಲ ಗೈಸ್, ಸಾರಿ, ಮಾತಾಡೋಕ್ಕಾಗವಲ್ದಕ್ಕೀಗ. ಇಷ್ಟೊತ್ತನ ಮಕ್ಕೊಂಡಿದ್ಲು. ನಾವು ನಾವು ಫುಲ್ ಬೇಕಂತ ಬೆವತ್ತು ಬಿಟ್ಟಿನಿ. ಈಗ ಟಿಕೆಟ್ ತೆಗೆಸ್ಕೊಳ್ಳೋದು, ಒಳಗೆ ಜಿಗಿದು ನೋಡೋಣ ಏನೇನಾಗತ್ತೆ.
ಒಬ್ಬೊಬ್ರು ಮುನ್ನೂರ.
ಭಾಳ ಮಂದಿ ನೋಡಿರ್ತೀರಿ, ಒಬ್ಬೊಬ್ರು ನೋಡಿರಲ್ಲ. ನೋಡ್ರಿ, ಎಂಟ್ರೆನ್ಸಿಗೆ ಈ ಥರ ಐತಿ, ನೀರೆಲ್ಲ ಹರಿಯಾಕತ್ತಾವು.
ನೋಡಿ, ಇದೆಲ್ಲ ಬುತ್ತಿ ಗಿತ್ತಿ ಇಟ್ಕೊಂಡ್ ಕುಂದ್ರಕ್ ಎಷ್ಟು ಚಂದ ಐತಿ.
ವಾಟರ್ ಪಾರ್ಕ್ ಒಳಗೆ ಹೋಗಿ ಸ್ವಲ್ಪ ಮಜಾ ಮಾಡಿ ಈಗ ಮೊದಲು ನೀರಾಗ ಬೀಳುಮ್ ಗೈಸ್. ಸದ್ದ ನೋಡ್ರಿ ಹೆಂಗೈತೆ ಇವು. ಮ್ಯಾಲೆ ಈ ಥರ ಗುಡ್ಡ, ಸೆಂಟ್ರಲ್ ಈ ಥರ ಐತಿ. ಈಗ ಸುಂಟಾಗ ನಮ್ಮ ಅವ್ಗ ನೀರಿಗೆ ಹಾಕಕ್ ಹೊಂಟೀನಿ. ಇಲ್ಲ ನಿಂದ್ರ, ಇಲ್ಲ ಇಲ್ಲ, ಅದು ಇಲ್ಲಿ ನಿಂದ್ರ, ಇಲ್ಲಿ ಇಲ್ಲಿ ನಿಂದ್ರ ಬಾ. ಆ, ಬಾ. ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಂ ಬಸ್ ಬಾರ. ಹಾಂ ಸರಿ, ಇಳಿ, ಸಾವಕಾಶ ಇಳಿ.
ಕೌಂಟ್ ಡೌನ್.
ಗಾಯ್ಸ್, ನಾವು ಅಲ್ಲಿಂದ ಬರೀ ಬರುಮೀಗ ಒಂದ್ಸಲ ಇವ್ರಿಬ್ರಿಗೆ ಹಾಕಿವಿ ನೀರಾಗ. ಹ್ಞೂ ಗಾಯ್ಸ್, ಫುಲ್ ಒಂದ್ಸಲ ಇಳಿ, ಒಂದ್ಸಲ ಇದಾಗ ಇಳಿ. Hi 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 bye, hi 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 hi. Okay ಬರ್ರಿ ಗಾಯ್ಸ್, ಅಲ್ಲಿಂದ ಬರುಮ. ಬರ್ತೀನಿ ಮ್ಯಾಲಿಂದ ನನ್ನ ಜೊತೆ ಬಾ, ನಾ ಇರ್ತೀನಿ ಬಾ. ಸರಿ ಹೋಗ ಹೋಗ. ಹಾ ತರ ನಮ್ಮವ್ವ ಒಂದ ಸಲ ಜಿಗ್ದಾಳ, ನಮ್ಮಪ್ಪ ಸುಮ್ಮ ಊಟ ಮಾಡ್ಕೋತ ಕೂತ್ಬಿಟ್ಟಾನ ಇಲ್ಲೇ ಬರಲ್ಲ ಅಂತೇಳಿ. ಸುಂತ ಅದ್ರೊಳಗೆ ಹೋಗ, ಅದ್ರೊಳಗೆ ನೀವಿಬ್ರು ಅವ್ರ ಬೇ ಯಾ ಇಬ್ರು ಅವ್ರಿ. ಗಾಯ್ಸ್, ಈಗ ನಾ ಹೊಂಟೀನಿ, ನಾ ಹೋಗ್ತೀನಿ ಈಗ. ಓಕೆ, ಇಷ್ಟಿತ್ತು ಇವತ್ತಿನ ವ್ಲಾಗು. ಇನ್ನೂ ಕಂಟಿನ್ಯೂ ಮಾಡ್ತಿದ್ದೆ. ಅದು ಲಾಸ್ಟ್ ಸೀನ್ ನೀವೇನು ನೋಡಿದ್ರಲ್ಲ, ಫೋನ್ ಹಿಡ್ಕೊಂಡು ಹಿಂಗೇನು ಜರಿ ಹಾಕುತ್ತಿದ್ದೆ. ಆ ಜರಿ ಟೈಮ್ನಾಗ ಫೋನು ಜರಿದು ಬಿದ್ದು ಬಿಡುತ್ತೆ ನೀರಾಗ. ಒಂದು ಐದು ನಿಮಿಷ ಹುಡುಕಾಡಿದ್ವಿ ಅದನ್ನು ಆ ಪೂಲ್ ಒಳಗೆ. ಅದಕ್ಕೆ ಅಂತೇಳಿ ಮೂಡ್ ಆಫ್ ಆದಂಗೆ ಆಗ್ಬಿಡ್ತು, ಫೋನು ಇದು ಆತಂತೇಳಿ. ಅದಕ್ಕೆ ಅಲ್ಲಿಂದ ವ್ಲಾಗ್ ಮಾಡೋದು ಬಿಟ್ಟೆ. ಸೀದಾ ಮನೆಗೆ ಬಂದು ಕೇಸಿ ಸುಂತ ಫುಲ್ಲು ಸುಸ್ತಾಗಿ ಮುಕ್ಕೊಂಬಿಟ್ಟಾಳ. ಊಟ ಗೀಟ ಏನೂ ಮಾಡಿಲ್ಲ. ನಾವು ಬರಾಗಲ್ಲಿ ಸ್ವಲ್ಪ ನಾಷ್ಟಾ ತಿನ್ಕೊಂಬಂದ್ವಿ, ಮತ್ತು ಊಟ ಮಾಡಕ್ಕೆ ಮನಸ್ಸಿಲ್ಲ, ಸುಮ್ಮನೆ ನೀರು ಕುಡಿಯಾಕತ್ತೀವಿ ಬರೀ ಹೀಟಿಗೆ. ಸೊ ಇಷ್ಟೈತಿ ಗೈಸ್ ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೆ ಎಲ್ರಿಗೂ ಬಾಯ್.